ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಮೇಲೆ ಸುಂಕ ಮತ್ತು ಪೆನಾಲ್ಟಿ ಘೋಷಣೆ ಮಾಡಿರುವಂತಹ ಅಮೆರಿಕಾಗೆ ಯಾವ ರೀತಿ ಸೆಡ್ ಹೊಡಿತಾ ಇದೆ ಭಾರತ ನೋಡಿ. ಎಲ್ಲ ಆಯಾಮದಲ್ಲೂ ಕೂಡ ನಾವು ಸ್ಟ್ರಾಂಗ್ ಆಗಿ ನಿಲ್ಲೋದಕ್ಕೆ ಮತ್ತು ಅಮೆರಿಕಾಗೆ ನಮ್ಮ ಅವಶ್ಯಕತೆ ಇದೆ ಬಿಟ್ರೆ ಅಮೆರಿಕ ಇಲ್ಲದೆ ನಾವಿಲ್ಲ ಅನ್ನೋ ಪರಿಸ್ಥಿತಿ ಏನಿಲ್ಲ ಅನ್ನೋ ಸಂದೇಶವನ್ನು ರವಾನಿಸೋದಕ್ಕೆ ಏನೇನು ಮಾಡಬೇಕು ಮಾಡ್ತಾ ಇರೋದು. ಈಗ ನಮ್ಮದು ದೊಡ್ಡ ರಾಷ್ಟ್ರ, ಜನಸಂಖ್ಯೆ ಇರೋ ರಾಷ್ಟ್ರ, ಇಲ್ಲಿ ಮಾರ್ಕೆಟ್ ದೊಡ್ಡದಿದೆ ಅನ್ನೋದು ಎಲ್ಲ ರಾಷ್ಟ್ರಗಳಿಗೆ ಗೊತ್ತು. ಅದಕ್ಕೇನೆ ಈಗ ಯಾಕೆ ಬ್ರಿಟನ್ನು ನಾವು ಹಾಕಿದ ಕಂಡೀಷನ್ಗಳಿಗೂ ಒಪ್ಕೊಂಡು ಟ್ರೇಡ್ ಡೀಲ್ ಫೈನಲ್ ಮಾಡ್ಕೊಂಡಿದೆ ಅಂದರೆ ಅದು ದೊಡ್ಡ ಮಾರ್ಕೆಟ್ ಅನ್ನೋ ಕಾರಣಕ್ಕೇನೆ, ಡೌಟೇ ಇಲ್ಲ. ಈಗ ನೋಡಿ, ಅಮೆರಿಕ F-35 jet ಡೀಲನ್ನು ಭಾರತ ಬಹುತೇಕ ಕ್ಯಾನ್ಸಲ್ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದೆ. Modi america ಪ್ರವಾಸದ ಹೊತ್ತಲ್ಲಿ ಡೊನಾಲ್ಡ್ Trump Modi ಮಾತುಕತೆಯಲ್ಲಿ ಅವರ F-35 ಅನ್ನು ನಾವು ಬೈ ಮಾಡುವಂತಹ ಮಾತುಕತೆ ಆಗಿತ್ತು. ಆದರೆ ಈಗ ಭಾರತ ಕ್ಲಿಯರ್ ಆಗಿ ಅಮೆರಿಕಾಗೆ ತಿಳಿಸಿದೆ, ನಮ್ಗೆ F-35 by ಮಾಡೋ ಇಂಟ್ರೆಸ್ಟ್ ಈಗ ಉಳ್ಕೊಂಡಿಲ್ಲ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡುವ ಅಥವಾ ಯಾವುದೇ ರಾಷ್ಟ್ರದ ಜೊತೆಗೆ ಸೇರಿಕೊಂಡು ಒಟ್ಟಿಗೆ ತಯಾರು ಮಾಡುವಂತಹ ಒಪ್ಪಂದಗಳ ಬಗ್ಗೆ ನಾವು ಎದುರು ನೋಡ್ತಿದ್ದೀವಿ ಬಿಟ್ರೆ ಈ ರೀತಿಯದ್ದಲ್ಲ, ನಾವು ಬೈ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋ ಸಂದೇಶವನ್ನ ರವಾನಿಸಿರೋದು. ಸೊ ಅಮೆರಿಕದ F-35 fighter ಜೆಟ್ಗಳಿಗೆ ಗುಡ್ ಬೈ ಹೇಳಿದ ಭಾರತ ಅನ್ನುವಂಥ ಮಹತ್ವದ ಸುದ್ದಿ ಈಗ ಬರ್ತಾ ಇದೆ. ಫೆಬ್ರವರಿಯಲ್ಲಿ ಬಹುತೇಕ ಮಾತುಕತೆ ಆಗಿತ್ತು ನರೇಂದ್ರ Modi ಅವರು ಹೋದ ಸಮಯದಲ್ಲಿ. ಈಗ ಈ ಟ್ಯಾರಿಫು ಮತ್ತೊಂದು ಅಂತ ಬಾಲ ಬಿಚ್ಚಿರೋ ಬೆನ್ನಲ್ಲೇ ನಾವು ಕೂಡ ಸೆಡ್ಡು ಹೊಡೆಯಬಲ್ಲೆವು ಅನ್ನೋದನ್ನ ಹೇಳ್ತಾ ಇದೆ. ಇನ್ನು USಗೆ ಕ್ಲಿಯರ್ ಕಟ್ ಆಗಿ ಹೇಳಿರೋದು, ಭಾರತ ಅಗ್ರಿಕಲ್ಚರ್, ಡೈರಿ ಸೆಕ್ಟರ್ ಅಲ್ಲಿ ಮತ್ತು MSME ಅಲ್ಲಿ ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ, ನಿಮ್ಮ ಪ್ರಾಡಕ್ಟ್ ಅನ್ನ ಇಲ್ಲಿಗೆ ಆಮದು ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಈಗ ಸೆಡ್ ಹೊಡೆದಿರೋದು. ಟಾಪ್ ಗವರ್ಮೆಂಟ್ ಸೋರ್ಸಸ್ ಇದನ್ನ ಕ್ಲಿಯರ್ ಮಾಡ್ತಾ ಇದೆ ನೋಡಿ. ಅಂದ್ರೆ ಬ್ಲಡ್ ಮೀಲ್ ಕೊಟ್ಟು ಬೆಳೆಸಿರುವಂತಹ ಅವರ ಹಸುಗಳ ಹಾಲು, ಡೈರಿ ಪ್ರಾಡಕ್ಟ್ಸ್ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಎಪಿಸೋಡ್ಸ್ ಅಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದು ನಮ್ಮ ರೈತರ ಹಿತಾಸಕ್ತಿಗೂ ಒಳ್ಳೇದಲ್ಲ ಅಲ್ಲಿಂದ ಆಮದು ಮಾಡ್ಕೊಳ್ಳೋದು, ಮತ್ತು ಅದು ನಮ್ಮ ಜನರ ನಂಬಿಕೆಗಳಿಗೂ ವಿರುದ್ಧವಾದದ್ದು. ಎರಡು ಕಾರಣಕ್ಕೆ ಅದಾಗಲ್ಲ ಅಂತ ಹೇಳಿದ್ದಾಗಿದೆ. MSMEಗೆ ಸಂಬಂಧಪಟ್ಟಂತ ಹಲವು ಪ್ರಾಡಕ್ಟ್ಸ್ಗಳು ಜೊತೆಗೆ ಜೆನೆಟಿಕಲಿ ಮಾಡಿಫೈಡ್ ಅವರ ಬೇರೆ ಬೇರೆ ಕಾಳು ಬೇಳೆ ಪದಾರ್ಥಗಳನ್ನು ಕೂಡ ಈಗಾಗಲೇ ನೋ ಅಂತ ಹೇಳುವ ಮೂಲಕ ನಮ್ಮ ರೈತರ ಹಿತಾಸಕ್ತಿಗೆ ಯಾವತ್ತೂ ಕಾಂಪ್ರಮೈಸ್ ಇಲ್ಲ ಅನ್ನೋ ಸಂದೇಶ ಮತ್ತೊಮ್ಮೆ ರವಾನಿಸಿದೆ. ಸೊ ನಿಮ್ಮ ಜೊತೆ ಟ್ರೇಡ್ ಡೀಲ್ ಇದು ಆಗದಿರೋ ಕೆಲಸ ಅನ್ನೋದನ್ನ ಕ್ಲಿಯರ್ ಮಾಡ್ತಿದೆ, ಭಾರತವೇ ಕ್ಲಿಯರ್ ಮಾಡ್ತಿದೆ. ಅಮೆರಿಕ ಏನು ಹೇಳೋದು, ಕಂಡೀಷನ್ ಹಾಕೋದು, ಭಾರತನೇ ಇದು ನಮಗೆ ಬೇಕಾಗಿಲ್ಲ ಅನ್ನೋದನ್ನ ಈಗ ಕ್ಲಿಯರ್ ಮಾಡ್ತಿದೆ. ನೋ ಫಿಯರ್ ನೋ ಪ್ರೆಷರ್ ಅನ್ನೋದನ್ನ ಪಿಯೂಷ್ ಗೋಯಲ್ ಅವರು ಒತ್ತಿ ಒತ್ತಿ ಹೇಳ್ತಿದ್ದಾರೆ. ನೋಡಿ ಏನಂತ ಹೇಳ್ತಿದ್ದಾರೆ ಅವರು, ವಿಕಸಿತ್ ಭಾರತ್ ಮತ್ತು ಆತ್ಮನಿರ್ಭರ್ ಭಾರತ್ ಇದೆರಡರ ಈ ಕ್ರೈಟೀರಿಯಾವನ್ನ ಗಮನದಲ್ಲಿಟ್ಟುಕೊಂಡೇ ನಾವು ಮುಂದಿಂದೆಲ್ಲ ಯೋಚನೆ ಮಾಡೋದು ಅಂತಿದ್ದಾರೆ. ಯಾವುದೇ ಟ್ರೇಡ್ ಡೀಲು ಮತ್ತೊಂದು ಏನೇ ಮಾಡುವಾಗಲೂ ಎರಡು ಪ್ರಮುಖ ವಿಚಾರಗಳು ನಮ್ಮ ಕಣ್ಮುಂದೆ ಇರ್ತವೆ. ಅದು ವಿಕಸಿತ್ ಭಾರತ್, ಅಂದ್ರೆ ವಿಕಸಿತ್ ಭಾರತ್ ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಲಾಗಿದೆ, ಅದಕ್ಕೆ ಏನು ತೊಂದರೆಯಾಗದಂತಹ ಡೀಲ್ಗಳು ಮಾತ್ರ ಆಗ್ತವೆ. ಮತ್ತು ಆತ್ಮನಿರ್ಭರ್ ಭಾರತ್, ಅದರ ಅರ್ಥ ನಮ್ಮನ್ನ ಈ ಆತ್ಮನಿರ್ಭರತೆಯ ಶಕ್ತಿಯ ಕಾರಣದಿಂದಾಗಿ ಯಾರು ಶೇಕ್ ಮಾಡೋಕೆ ಸಾಧ್ಯ ಇಲ್ಲ, ಅದು ನಮ್ಮ ಗಮನದಲ್ಲಿರತ್ತೆ ಯಾವತ್ತು ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಪಿಯೂಷ್ ಗೋಯಲ್ ಅವರು ಅಮೆರಿಕಾಗೆ ಕೊಟ್ಟಿರೋ ಸಂದೇಶ. ಎಲ್ಲಕ್ಕಿಂತ ಪ್ರಮುಖವಾದ ಒಂದು ಸುದ್ದಿ ಬರ್ತಾ ಇದೆ ನೋಡಿ. ಈಗ ಟ್ಯಾರಿಫ್, ಈ ಸುಂಕದ ಸಮರವನ್ನ ಸಾರಿರೋದ್ರಿಂದ ಅಮೆರಿಕ ಭಾರತಕ್ಕೆ ಅಬ್ಬಬ್ಬಾ ಅಂದ್ರೆ ಎಷ್ಟು ಲಾಸ್ ಆಗಬಹುದು ನಮ್ಮ ಆರ್ಥಿಕತೆ ಬೆಳವಣಿಗೆಯಲ್ಲಿ. ಅದು ತಾತ್ಕಾಲಿಕವಾಗಿದೆ, ಏನು ಪರ್ಮನೆಂಟ್ ಅಲ್ಲ. ಭಾರತ ಅದಕ್ಕೆ ಪರ್ಯಾಯವಾಗಿ ಏನು ಮಾಡಬೇಕೋ ಮಾಡ್ತಾ ಇದೆ. ಸಣ್ಣ ಸಣ್ಣ ರಾಷ್ಟ್ರಗಳ ಜೊತೆಗೆ ನಮ್ಮ ಒಪ್ಪಂದ, ಆಫ್ರಿಕನ್ ರಾಷ್ಟ್ರಗಳ ಜೊತೆಗೆ ನಮ್ಮ ಒಪ್ಪಂದ, ಬೇರೆ ಬೇರೆ ಅಮೆರಿಕದ ಮಿತ್ರ ರಾಷ್ಟ್ರಗಳ ಜೊತೆಗಿನ ಟ್ರೇಡ್ ಡೀಲು ಎಲ್ಲ ಆಗ್ತಿದೆ. ಕೆನಡಾ ಜೊತೆ ಕೈ ಕುಲುಕಿದ್ದಾಗಿದೆ ಅಲ್ವಾ. ಈಗ ನೋಡಿ, ಬ್ರಿಟನ್ನ ಬಾರ್ಕ್ಲೇಸ್ ಹೇಳ್ತಾ ಇರುವಂಥದ್ದು, ಇದು ಬ್ಯಾಂಕಿಂಗ್ ಕಂಪನಿ, ಜಾಗತಿಕ ಎಕ್ಸ್ಪರ್ಟ್ಗಳು ಕೊಡ್ತಾ ಇರೋ ರಿಪೋರ್ಟು. 25% ಸುಂಕ ರಷ್ಯಾದಿಂದ ಕಚ್ಚಾ ತೈಲ, ಶಸ್ತ್ರಾಸ್ತ್ರ ಆಮದು ಮಾಡ್ಕೊಳ್ತಾ ಇರೋದಕ್ಕೆ ವಿಧಿಸಿರುವಂತಹ ದಂಡ, ಪೆನಾಲ್ಟಿ, ಅದರ ಎಫೆಕ್ಟು ಹೆಚ್ಚಂದ್ರೆ ಎಷ್ಟು ಸಮಸ್ಯೆ ಆಗ್ಬೋದು ಭಾರತ GDPಗೆ ಅಂದ್ರೆ 0.3% ಅಷ್ಟು. ಅದು ತಾತ್ಕಾಲಿಕ ಅನ್ನೋದನ್ನು ಭಾರತ ಹೇಳಿದೆ. ಇದಕ್ಕೆ ಖಂಡಿತವಾಗಿಯೂ ಬೇಗ ಸೊಲ್ಯೂಷನ್ ಸಿಗತ್ತೆ ಅಂತ. ಅಮೆರಿಕದ ಸುಂಕ ಗಣನೀಯ ಪ್ರಮಾಣದಲ್ಲಿ ಹಾನಿ ಉಂಟು ಮಾಡಲ್ಲ, because ನಮ್ಮ ಅರ್ಥವ್ಯವಸ್ಥೆ ಸದೃಢವಾಗಿದೆ ಮತ್ತು ಈಗಾಗಲೇ ಬೇಕಾದಷ್ಟು ಸಲ ಈ ಬಗ್ಗೆ ರಿಪೋರ್ಟ್ ಇಟ್ಟಿದ್ದೀವಿ ನಿಮ್ಮ ಮುಂದೆ. ಡೊಮೆಸ್ಟಿಕ್ ಡಿಮ್ಯಾಂಡ್, ನಮ್ಮಲ್ಲಿ ಆಂತರಿಕವಾಗಿರುವಂತಹ ಬೇಡಿಕೆ, ಜನರಿಗೆ ಹೆಚ್ಚಿರುವ ಸಾಮರ್ಥ್ಯ, ಅದೇ ನಮಗೆ ದೊಡ್ಡ ಮಾರ್ಕೆಟ್. ನಮ್ಮ ದೇಶವೇ ನಮಗೆ ದೊಡ್ಡ ಮಾರ್ಕೆಟ್ ಆಗಿ ಪರಿವರ್ತನೆ ಮಾಡುವಷ್ಟು ಬೆಳೆದು ನಿಂತಿದೆ ಭಾರತ. ಸೊ ಆಂತರಿಕ ಬೇಡಿಕೆ ನಮ್ಮ ಆರ್ಥಿಕತೆಯನ್ನು ನಿರ್ಧರಿಸುತ್ತೆ, ಬಿಟ್ರೆ ಅಮೆರಿಕ ಅಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಭಾರತ ಅಷ್ಟೇ ಹೇಳ್ತಿಲ್ಲ, ಜಾಗತಿಕ ಎಕ್ಸ್ಪರ್ಟ್ಗಳು, ಬ್ಯಾಂಕಿಂಗ್ ಕಂಪನಿಗಳು, ರೇಟಿಂಗ್ ಏಜೆನ್ಸಿಗಳು ಕೂಡ ಹೇಳ್ತಿದ್ದಾವೆ ನೋಡಿ. ಅದೇ ರೀತಿಯಲ್ಲಿ ಪ್ರತಿಷ್ಠಿತ ರೇಟಿಂಗ್ ಏಜೆನ್ಸಿ ಮೂಡೀಸ್ ಎಕ್ಸ್ಪರ್ಟ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಭಾರತದ ಅರ್ಥವ್ಯವಸ್ಥೆ ಬಾಹ್ಯ ವ್ಯಾಪಾರದ ಮೇಲೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಅವಲಂಬನೆಯನ್ನು ಹೊಂದಿರೋದು. ಅರ್ಥವ್ಯವಸ್ಥೆಯು ದೇಶಿ ಬೇಡಿಕೆಯ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಔಷಧ, ಮುತ್ತು, ಜವಳಿ ಉದ್ಯಮದ ಮೇಲೆ ಏಟು ಬೀಳೋ ಸಾಧ್ಯತೆ ಇದೆ. ಆದರೂ ಕೂಡ ಈಗ ಮಾತುಕತೆಗಳೆಲ್ಲ ನಡೀತಿರೋದ್ರಿಂದ ಅದು ತಾತ್ಕಾಲಿಕ ಅನ್ನೋದನ್ನ ಮೂಡೀಸ್ ಎಕ್ಸ್ಪರ್ಟ್ ಒಬ್ರು ಕೂಡ ಹೇಳ್ತಾ ಇದ್ದಾರೆ. ಬ್ರಿಟನ್ ಎಕ್ಸ್ಪರ್ಟ್ ಕೂಡ, ಏಜೆನ್ಸಿಗಳು ಕೂಡ ಇದನ್ನೇ ಹೇಳ್ತಾ ಇದ್ದು, ಭಾರತ ಯಾವುದಕ್ಕೂ ಕೇರ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ಉಳ್ಕೊಂಡಿಲ್ಲ. ಈಗ ಅಮೆರಿಕಾಗೆ ಕೌಂಟರ್ ಶಾಕ್ ಕೊಡುವಂತಹ ಕೆಲಸವೂ ಕೂಡ ಶುರುವಾಗ್ಬಿಟ್ಟಿದೆ. ಸೊ ಆದಷ್ಟು ಬೇಗ 25%ಗಿಂತ ಕಡಿಮೆ ಮಾಡಿ ಅಮೆರಿಕವೇ ದಾರಿಗೆ ಬರುವ ಸಂಭವವೂ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ ಈಗ ಜಾಗತಿಕ ತಜ್ಞರು. ನೋಡೋಣ ಕಾದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.